ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಕಲಚೇತನರಿಂದ ಯಂತ್ರ ಚಾಲಿತ ವಾಹನದಿಂದ ಜಾಥಾ. ಕೇಂದ್ರ ಸರ್ಕಾರದ ನಶಾ ಮುಕ್ತ ಭಾರತ ಅಭಿಯಾನ ಯೋಜನೆಯ ಐದನೇ ವಾರ್ಷಿಕೋತ್ಸವ ಪ್ರಯುಕ್ತವಾಗಿ ಬೀಳಗಿ ತಾಲೂಕು ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಬಾಗಲಕೋಟೆ ಜಿಲ್ಲಾ ವಿಕಲಚೇತನ ಮತ್ತು ಸಬಲೀಕರಣ ಇಲಾಖೆ ಮತ್ತು ಬೀಳಗಿ ತಾಲೂಕು ಪಂಚಾಯತ್ ಮತ್ತು ಬೀಳಗಿ ತಾಲೂಕು ಅಂಗವಿಕಲರ ಸೇವಾ ಅಭಿವೃದ್ಧಿ ಮತ್ತು ಕರ್ನಾಟಕ ರಾಜ್ಯ ಅಂಗವಿಕಲರು ಮತ್ತು ಪಾಲಕರ ಒಕ್ಕೂಟ ತಾಲೂಕು ಘಟಕ ಬೀಳಗಿ ಹಾಗೂ ಎಂಆರ್ಡಬ್ಲ್ಯೂ, ವಿಆರ್ಡಬ್ಲ್ಯೂ ಹಾಗೂ ಯುಆರ್ಡಬ್ಲ್ಯೂ ಇವರ ಆಶ್ರಯದಲ್ಲಿ ಮದ್ಯ ಹಾಗೂ ವ್ಯಸನ ಮುಕ್ತ ವಿರುದ್ಧ ಅಭಿಯಾನ ಕಾರ್ಯಕ್ರಮದ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದ ಶ್ರೀನಿವಾಸ ಪಾಟೀಲ್ ಚಾಲನೆ ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟು ಹಾಗೂ ಕರ್ನಾಟಕ ವಿಕಲಚೇತನರ ಒಕ್ಕೂಟದ ರಾಜ್ಯ ಕಾರ್ಯದರ್ಶಿ ಮಾತನಾಡಿ, ಈಗಿನ ಯುವ ಪೀಳಿಗೆಗಳು ದುಶ್ಚಟಗಳಿಂದ ದೂರ ಇರಬೇಕು ಅಂತ, ನಶ್ಯ ಮತ್ತು ಮದ್ಯಪಾನದಿಂದ ಯುವ ಪೀಳಿಗೆಗಳು ದೂರ ಇರಬೇಕು ಅಂತ ಶೇಖರ್ ವೈ ಕಾಕಂಡಕಿ ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಅಂಗವಿಕಲರ ಮತ್ತು ಪಾಲಕರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಉಮೇಶ್ ಎಂ ಚೆನ್ನಿ, ಬೀಳಗಿ ತಾಲೂಕಿನ ಎಂಆರ್ಡಬ್ಲ್ಯೂ ಉಮೇಶ್ ಕುಮಾರಿ, ಕಾವ್ಯ ಚಬ್ಬಿ ಮತ್ತು ಎಲ್ಲ ಗ್ರಾಮ ಪಂಚಾಯಿತಿಯ ವಿಆರ್ಡಬ್ಲ್ಯೂ ಕಾರ್ಯಕರ್ತರು ಹಾಗೂ ಬೀಳಗಿ ತಾಲೂಕು ವಿಕಲಚೇತನರ ಮುಖಂಡರು ಆಗಿರುವ ಯಲ್ಲಪ್ಪ ಹೆಮ್ಮೆ, ಶಂಕರ್ ಮೊರಾನಿ, ರವಿ ಲಮಾಣಿ ಮತ್ತು ಇನ್ನೂ ಮುಂತಾದ ಗಣ್ಯ ವ್ಯಕ್ತಿಗಳು ಈ ಒಂದು ಅಭಿಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ಉಮೇಶ್ ಎಂ ಚೆನ್ನಿ.
ಮತ್ತು ಸಬಲೀಕರಣ ಮಂತ್ರಾಲಯ ನವದೆಹಲಿ ಹಾಗೂ ವಿಕಲಚೇತನರ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬಾಗಲಕೋಟೆ ಮತ್ತು ಬೀಳಗಿ ತಾಲೂಕು ಪಂಚಾಯಿತಿ ಹಾಗೂ M R W, U R W, U R W ಇವರ ತ- ಮತ್ತು ಬೀಳಗಿ ತಾಲೂಕಾ ವಿಕಲಚೇತನರ ಸೇವಾ ಅಭಿವೃದ್ಧಿ ಸಂಸ್ಥೆ ಬೀಳಗಿ ತಾಲೂಕಾ ಕೂಟದ ಇವರ ಸಂಯುಕ್ತ ಅಭಿಯಾನದ ಕಾರ್ಯಕ್ರಮವನ್ನು ಚಾಲನೆಯನ್ನು ನಮ್ಮ ತಾಲೂಕು ಪಂಚಾಯಿತಿ ಯುವ ಸಾಹೇಬರಾಗಿರುತ್ತ ಆ, ಪಾಟೀಲ್ ಸರ್ ಅವರು ಇವರು ಚಾಲನೆ ನೀಡಬೇಕಂತ ತಮ್ಮಲ್ಲಿ ನಾವು ಎಲ್ಲ ಸಮಸ್ತ ಎಲ್ಲ ವಿಕಲಚೇತನ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತ ಮಾಡುತ್ತಾ ಅದರೊಂದಿಗೆ ಅವರು ಚಾಲನೆ ನೀಡಬೇಕಂತ ನಾನು ಕೇಳಿಕೊಳ್ಳ ಪ್ರಮುಖ ಕೊಡುಗೆಯನ್ನು ನೀಡುವಲ್ಲಿ
ಮುಖ್ಯ ಪಾತ್ರವನ್ನು ವಹಿಸುತ್ತದೆ.
ಮುಖ್ಯ ಪಾತ್ರವನ್ನು ವಹಿಸುತ್ತದೆ.
ಆದ್ದರಿಂದ ಅತಿ ಹೆಚ್ಚು ಯುವಕ ಜೈ ಭಾರತ್.
ಆದ್ದರಿಂದ ಜೈ
बोलो भारत माता की।
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ. ಸ್ಥಳ ವಿನಾಯಕ್ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ.
ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.